ಲೋ ಮಚ್ಚಿ, ನನ್ ಪ್ರೀತಿ ನನ್ನ ಒಪ್ಕೊಂಡ್ಬಿಟ್ಲಲ್ಲಿ, ನಂಗಂತೂ ಬಾಳ್ ಖುಷಿ ಆಗ್ತೈತಿ. ಹೌದೇ, ನಾನು ಹೇಳಿಲ್ವೇ ಆಕೆ ನೀನ್ ಪ್ರಪೋಸ್ ಮಾಡು ಒಪ್ಕೊಂಡ ಒಪ್ಕೊಂತಾಳ ಅಂತೇಳಿ. ಇವಾಗ ನೋಡ್, ಹ್ಞೂ ಹೆಂಗ್ ಒಪ್ಕೊಂಡಾಳ. ಅದಕ್ಕ ಹೇಳೋದು, ಹ್ಞೂ ಖುಷಿ ಖುಷಿಯಾಗಿರ್ಬೇಕು ಲೈಫಾಗ ಅಂತೇಳಿ. ನಮ್ಮ ಮಟ್ಟಿಯಾಕ್ ಬರ್ತೀನಿ ಅಂತ ಕೂತಾಳೆ, ಆದ್ರ ಒಂದ ಒಂದ್ ಸಮಸ್ಯೆ ಐತಿಲೆ. ಅಲ್ಲ ಮಚ್ಚಿ, ಏನ್ ಸಮಸ್ಯೆ ಅಂತ ಹೇಳಲಿ, ಯಾಕೆ ಹಿಂಗ್ ಮುಖ ಸಪ್ಪು ಮಾಡ್ಕೊಂಡಿ? ಏನು ಅದು ಇದು ಅಂತ ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು. ಏನ್ ಸಮಸ್ಯೆ ಐತಿ ಹೇಳ. ಲೋ ಏನ್ ಹೇಳಲ್ಲ ಮಚ್ಚಿ, ನನ್ನ ಹೆಂಡ್ರು ಬಸ್ರಿ ಕನಲ್ಲ. ನಾನು ಈಕಿ ಬಸ್ರಿ ಆಗಿಲ್ಲಲ್ಲ, ಇವಳು ಬಸ್ರಿ ಆಗಿಲ್ಲ ಅಂತ ಹೇಳಿ ಆಕಿನ್ ಕರ್ಕೊಬರಮ ಅಂತ ಮಾಡ್ದೆ. ಆದ್ರೆ ಈಕಿನೇ ಬಸ್ರಿ ಆಗ್ಬಿಟ್ಟಾಳೆ. ಈಗ ನಮ್ಮ ಅವ್ವ ಅವಳ ಪರವಾಗ ನಿಂತಾಳೆ. ನಾನ್ ಆ ಪ್ರೀತಿಯ ಇವ್ರ ಮನ್ಯಾಗ ಕಳ್ಸಿ ಇವ್ರ ಸಂಸಾರ ಎಲ್ಲ ಹಾಳ್ ಮಾಡ್ಬೇಕು ಅನ್ಕೊಂಡೆ. ಆದ್ರೆ ಇಲ್ಲಿ ನೋಡಿದ್ರೆ ಅವಳು ಬಸ್ರಿ ಆಗೋಳೆ, ಒಂದೊಮ್ಮ ಬಸ್ರಿನೇ. ನನ್ಗಂತೂ ಒಂದು ಅರ್ಥ ಆಗ್ತಿಲ್ವಲ್ಲಪ್ಪ, ಏನ್ ಮಾಡೋದು? ಏನಾದ್ರೂ ಮಾಡಿ ಅವಳ ಮಗುನ್ ಸಾಯಿಸ್ಲಾರ್ಬೇಕು. ಅವಾಗ್ಲಿ ಆ ಪ್ರೀತಿನ ಇವ್ರ ಮನ್ಯಾಗ ಕಳ್ಸಿ ಇವ್ರ ಮನೆಯಲ್ಲಿ ಚಿತ್ರ ಚಿತ್ರ ಮಾಡ್ಬೋದು. ಏನೆಲ್ಲ ಹೇಳ್ತಿದ್ದೆ ಶಂಕರ, ನೀನ್ ಏನ್ರು ಬಸ್ರಿ ಹಂಗಾರ ಪ್ರೀತಿ ಕತೆ ಏನ್ಲ? ಆಕಿ ನೋಡಿದ್ರ ನಾನು ನಿನ್ ಮದ್ವೆ ಆಗ್ತೀನಿ ಅಂತ ಒಪ್ಸಿ ಅಂತ, ಹಾ ಅಣ್ಣ ಹಿಂಗ್ ಅಂತಿದ್ಲು ಕಾರಣ ಅಂತ ಫೋನ್ ಹಚ್ಚಿದ್ಲು. ನೀನ್ ನೋಡಿದ್ರೆ ಇಂಥವೆಲ್ಲ ಮಾಡ್ತಿದ್ಯಲ್ಲ. ಹ್ಞೂ ಕನಲ ಮಚ್ಚಿ, ನನಗಂತೂ ಆ ಪ್ರೀತಿ ನೋಡ್ದಾಗಿಂದ ನೀನ್ ಫೋನಾಗ ನೀನಂತೂ ಜಗ್ಗಿ ಸರಿ ಅವಳದೇ ವಿಡಿಯೋ ತೋರಿಸ್ತಿದ್ದ ಇನ್ಸ್ಟಾಗ್ರಾಮಾಗ. ಅವಳು ನೋಡ್ದಾಗಿಂದ ನನಗಂತೂ ಆಕಿ ಮ್ಯಾಗ ಮನ್ಸಾಗ್ಬಿಟ್ಟಿತ್ತು. ಆದ್ರೆ ಏನ್ ಮಾಡ್ತಿ, ಇವಳು ಬೇರೆ ಬಂದಾಳ, ಈಗ ನಂಗೊಂದ್ ತಲೆನೋವು ತಂದಿಟ್ಟಾಳ ಬಿಡ ನನ್ನ ನೆಂಟ್ರು ಹಿಂಗಾಗಿ. ಲೋ ಮಗು ಹೋಗುವಂಗೆ ಏನಾರು ಮಾಡ್ಬೇಕಿತ್ತು ಕಲ. ಹ್ಞೂ ಏನಾರು ಮಾಡು, ಒಳ್ಳೇದಾಗುತ್ತ. ನಮ್ಮವ್ವ ಆಕಿ ಕವಲಾಗ್ ನಿಂತವಳಕಲ್ಲ, ಹಾ ಏನು ಮಾಡೋಕಾಗಿಲ್ಲ. ನಾ ಏನೇ ಮಾಡ್ತೀನಿ ಅಂದ್ರು ಅವಳು ಕವಲಾಗ್ ನಿಂತವಳ. ಅಯ್ಯಯ್ಯೋ, ಇವ್ರೊಬ್ಬ ಬಂದ್ಲಲ್ಲಪ್ಪ, ಮಾತು ತಿರ್ವಾಕ್ಬೇಕು. ಲೋ ಮಚ್ಚಿ, ಹೆಂಗಿದ್ಯಲ್ಲ, ಚೆನ್ನಾಗಿದ್ಯಲ್ಲ? ಏನ್ಲ ಮಾತಾಡ್ಸೋರು ಮಾತಾಡಕ್ಕಿಲ್ಲ, ಈಗೀಗ ನನ್ ಕೈಗೆ ಸಿಗೋದು ಇಲ್ಲ. ಹೆಂಗಿದೆ ನೀನೆಲ್ಲ ಮಚ್ಚಿ? ನಾನೇನೋ ಮಾತಾಡಕತ್ತಾನೆ, ನೀನೇನೋ ಮಾತಾಡ್ತಿದ್ದಿ, ವರ್ಷನೇ ಚೇಂಜ್ ಮಾಡ್ತಿದ್ಯಲ್ಲ, ಯಾಕಲ್ಲ ಹಿಂಗ್ ಮಾಡಕತ್ತಿ?
ನಿನ್ ಜೊತೆ ಮಾತಾಡಿದ್ದ ನನ್ ಜೊತೆ ಮಾತಾಡಕ್ ಆಗಕತ್ತಿಲ್ಲಲ್ಲಪ್ಪ, ಅದಕ್ಕ. ಹಾ, ಈ ಕಡೆ ತಿರುಗ್ ನೋಡು, ನಾನ್ ನಿಂತೀನಲ್ಲ, ನಿನ್ ಜೊತೆ ಹೇಳ್ಬೋದು, ಆದ್ರೆ ನಾನ್ ಬಂದ್ ನಿಂತೀನಲ್ಲ, ಅವ್ರಿಗೂ ಅದಕ್ಕೆ ಹೇಳಕ್ಕಾಯ್ತಿಲ್ಲ ಅಲ್ವೆಲ್ಲ ಗೌಡನ್ ಮಗ ಲೌಡ.
ಅಯ್ಯಯ್ಯೋ, ಇವನೇನಪ್ಪ, ನಮ್ಮ ಅವ್ವ ಈಗ ಬಂದ್ಲೆ, ಅದಕ್ಕ ಇವನು ಮಾತಾಡ್ಲಿಲ್ಲ. ನಾನೇನೋ ಅನ್ಕೊಂಡು ಇವನ್ ಜೊತೆಗೆ ಇದ್ ಮಾಡ್ದೆ, ಇವಾಗ ನಮ್ಮ ಅವ್ವ ಬಂದವಳೆ, ಏನ್ ಮಾತಾಡ್ಲಿ ಏನ್ ಬಿಡ್ಲಿ? ಈ ಯವ್ವ ನೀನೆ ನೀನ ಹೇಳಬೇ, ಎದಕ್ ಬರಕ್ ಹೋಗಿದೆ ಇಲ್ಗ?
ನಾನು ಈ ಕಡೆಯಿಂದ ಚೆಲುವಮ್ಮನ ನಟಿಯಕ್ ಹೋಗ್ತಾ ಇದ್ದೆ. ಆ ಆಕೆ ಹತ್ರ ಏನೋ ಮಾತಾಡೋದಿತ್ತು, ಆಕೆ ಏನೋ ರೊಕ್ಕದ ವಿಚಾರದಾಗ ಏನೋ ಮಾತಾಡೋದಿತ್ತು, ಅದಕ್ಕೆ ಮಾತಾಡಕ್ ಹೋಗ್ತಿದ್ನಪ್ಪ. ನೀನೇನಪ್ಪ ಗೌಡ್ರ ಮಕ್ಕಳು ಸಮಸ್ಯೆ ಎಲ್ಲ ಮಾಡಕ್ ಕಲ್ತ್ಬಿಟ್ಟಿಯ? ದೊಡ್ಡ ದೊಡ್ಡ ವ್ಯಕ್ತಿಗಳ್ದು ಅಬ್ಬಬ್ಬಬ್ಬ ಬಾರಿ ಇದೆ ಬಿಡಲೇ ಮಗನ ನೀನು.
ಅಲ್ಲಮ್ಮೋ, ನೀನು ನಿನ್ ಮಗಂಗ್ ಹೆಂಗಾರ ಬೋಯ್ಕ, ನನ್ನ ಗೌಡನ್ ಮಗ ಲೌಡ ಅಂತಿ. ಏ ಹೆಂಗೈತಮ್ಮೋ ಗುಂಡಮ್ಮ, ಬಾರಿ ಮಾತಾಡೋದ್ ಕಲ್ತ್ಬಿಟ್ಟಿಯಮ್ಮೋ ನೀನು.
ಅಯ್ಯೋ ಬಡ್ಡಿ ಮಗನೇ, ನಾವು ಮಾತಾಡೋದ್ ಕಲ್ತ್ ನೋಡಿ ನೀನ್ ಕಲ್ತಿರೋದು, ನೀನ್ ಮಾತಾಡೋದ್ ನೋಡಿ ನಾವ್ ಕಲ್ತಿರೋದಲ್ಲ, ಅರ್ಥ ಮಾಡ್ಕ. ಹಾ, ನಾವು ಆಗಿನ ಕಾಲದಿಂದ ಮಾತಾಡ್ಕೊಂಡ್ ಬಂದವ್ರು, ನಮ್ಮ ಅತ್ತೆ ನಮ್ಮ ಏನ್ ಕಲ್ಸ್ಕೊಡೋರು ಅದನ್ನ ಕಲ್ತಿರೋದು. ಇವನು ಛತ್ರಿ ಬಿಲ್ಲೆ ಆಟ ಆಡಕ ನಿಂದು ಒಂದ್ ಕೈ ಪಾತ್ರ ಐತಿ ಅನ್ನೋದ್ ನನ್ಗೂ ಅರ್ಥ ಆಗ್ತೈತಿ. ಮಾಡು ಮಾಡು, ನನ್ ಮಗನ್ ಏನ್ ಮಾಡ್ಬೇಕು ಅನ್ಕಂಡಿ ಮಾಡು ಮಾಡು. ನಾನಂತೂ ನಿನ್ನ ಈಗ ಅಡ್ಗಾಲ್ ಹಾಕಲ್ಲ, ನೀನ್ ಅರ್ಧ ಪಾಟ್ರದು ಅಂತ ಗೊತ್ತಾಗ್ಬೇಕಲ್ಲ. ಮಚ್ಚ ತಕ ಬಂದು ಕಟ್ನ ಚರ ಚರ್ನ ಕಟ್ ಮಾಡಿ ಕುಯ್ದು ಚರ ಚರ್ನ ಕಟ್ ಮಾಡ್ಬಿಡ್ತೀನಿ. ಹಾ, ಇದ್ರಾಕ್ ಇಟ್ಬಿಟ್ಟು ಕಟ್ಟೆ ಮ್ಯಾಕ್ ಇಟ್ಬಿಟ್ಟು ಬಡ್ದಿನಿ ಅಂದ್ರೆ ಒಂದೇ ಸಮ ನಿನ್ ತತ್ತಾರ್ ಬಿಡ್ಬೇಕು.
ಅಯ್ಯಯ್ಯೋ, ನಮ್ಮ ಅವ್ವ ಏನೋ ಈಟೊಂದ್ ಗರಂ ಆಗೋಳೆ. ಸುಮ್ಕ ನಾನ ಕಳ್ಸ್ಕೊಳ್ಳೋದು ಒಳ್ಳೇದೈತಿ, ಇಲ್ಲ ಅಂದ್ರೆ ಗಂಗಾಧರನ್ ಇವತ್ತು ಕಡ್ದಾಗ್ಬಿಡ್ತಾಳ. ಬೇಡಪ್ಪೋ ಬೇಡ, ನಾನ ಸುಮ್ನೆ ಕಳ್ಸ್ಕೊಂಡ್ಬಿಡ್ತೀನಿ.
ನಿಂತ್ಕಲ ಬಡ್ಡಿ ಮಗನ, ನಿಂತ. ಎದು ಕೊಡೈತಿ ನಿಂತ. ಅಲ್ಕಟ್ಟ ಮಗನ, ಏಳ್ ಮಿಂಟ್ರಿ ಮಗನ. ಹಾ, ನಾಟಕ ಮಾಡ್ತಿ ಏನ್ ನಾಟಕನ? ಇಂಥವ್ರ ಸವಸ ಎಲ್ಲ ಮಾಡ್ಕೊಂಡು ಬಿದ್ ಬಿದಿ ಸುತ್ಕೊಂಡ್ ನೀನು ಇಂಥವೆಲ್ಲ ಕಲ್ತು ಏನ ಆ ಮನೆ ಅಣ್ಣ ಮಗನ. ಮಾಡು ಮಾಡು, ಅದೆಷ್ಟು ನಿಂದ ಹಿಡಿಯುತ್ತೆ ನಿನ್ ತಿಕ್ಕ, ಎಷ್ಟು ಮ್ಯಾಕ್ ಹೋಗುತ್ತೆ ಹೋಲಿ. ಹಾ, ಒಂದಿನ ಕೆಳಕ್ ಬಿದ್ದೇ ಬೀಳುತ್ತೆ ಮಗ.
ಅಲ್ಲಮ್ಮೋ, ನಿನ್ ಮಗ ಏನಾಗವನೆ? ಆ, ನನ್ಗೇನ್ ಗೊತ್ತು? ಆ, ಎದಕ್ಕ ನನಗ್ ಬೈತಿ ಹಿಂಗ?
ತಪ್ಪು ಮಾಡಿರೋದೇ ಅಂತ ಬಾಯಿ ತೋರ್ಸೋದು, ತಪ್ಪು ಮಾಡಿದ್ರೆ ತಾನೇ ಮುಚ್ಕೊಂಡು ಹೋಗು ನೀನು. ಎದಕ್ ಬಾಯಿ ತೋರ್ಸ್ತಿ? ಏನ್ ಮಾಡೋನ್ ಏನ್ ಬಿಟ್ಟವನೆ ಅಂತೇಳಿ ನೀನು ಗೊತ್ತೈತಿ. ಎಲ್ಲ ನಾಟಕಕಾರ ನಂಗೆ ಆಡ್ಬೇಡ. ಹೋಗ್ ಹೋಗು, ನನ್ ಮಗನ್ ಹೆಂಗ್ ಡೈರೆಕ್ಟ್ ತಗೋಬೇಕನ್ನೋದು ನನ್ಗೆ ಗೊತ್ತಾಯ್ತು.
ಯಪ್ಪೋ, ಇವಮ್ಮ ಬಾರಿ ಇದ್ದಾಳಪ್ಪೋ, ಇವಳು ಸವಾಸ ನಂಗೆ ನಿಜವಾಗ್ಲೂ ಬೇಡ ಬೇಡ ಬೇಡ, ಸುಮ್ಕೋಗ್ಬಿಡ್ತೀನಿ ನಾನು.
ಏ ಕಲ್ಪನಾ, ಕಲ್ಪನಾ, ಬರಲಿ ಹೊರಕ ಬಂದನೆ. ಏನ್ರಿ ಅತ್ತೆ, ಯಾಕ್ರಿ ಹಂಗ್ ಕೂಗಕತ್ತೀರಿ? ನಾನೇನನ್ ತಪ್ಪು ಮಾಡಿನೇನು? ಯಾಕ್ರಿ? ನನ್ಗಂತುವೆ ನಿನ್ ಮಗ ನಿನ್ನೆ ಕಾಲ್ ಸುಟ್ಟಾಗಿಂದನುವೆ ನಂಗೆ ಒಂದ್ ಹೆಜ್ಜೆ ಮುಂದಕ್ಕೆ ಇಡಕ್ ಆಯ್ತಿಲ್ರಿ. ತವ್ಕೊಂಡ ತವ್ಕೊಂಡ ನಡಿಬೇಕ್ರಿ. ನೀ ತವ್ಕೊಂಡಾರ ನಡಿ, ಕುಣ್ಕೊಂಡಾರ ನಡಿ. ಹಾ, ನೀನ್ ಮ್ಯಾಕ ನಮ್ ದಳ ರೂಮ್ ಐತಲ್ಲ, ಅದ್ರಾಗ ಹೋಗಿ ಮಲ್ಕೊಳ್ರಿ ಗಂಡ ಹೆಂಡ್ತಿ. ಹಾ, ಈ ರೂಮ್ನ ಇವ್ರಗ ಸಾವ್ಕಾರಗೂ ಸಾವ್ಕಾರ ಹೆಂಡ್ತಿಗೂ ಬಿಟ್ಕೊಡ್ರಿ. ಹಾ, ಚೆನ್ನಾಗೈತಿ ರೂಮು. ಅವ್ರೆಲ್ಲ ಮಕ್ಕಂತಾರೆ. ಇನ್ಮ್ಯಾಗ ಮಗು ಎಲ್ಲ ಧೂಳ ಪಳ ಇರಬಾರ್ದು. ಅದಾದ್ರೆ ಹಿಂದೂ ಮನೆ ಎಲ್ಲ ಹಿಂದೂ ರೂಮ್ ಎಲ್ಲ ಕಿಟಕಿ ಪಟಕಿ ಜಾಸ್ತಿ ಇದ್ ಮಾಡ್ಬಿಟ್ಟಿವಿ, ಧೂಳ ಜಾಸ್ತಿ ಆಗುತ್ತಾ. ನೀವ್ ಇಲ್ಲಿ ಅಲ್ಲಿ ಮಕ್ಕಳ್ರಿ, ಅವ್ರ ಇಲ್ಲಿ ಮಲ್ಕಂತಾರ. ಅಲ್ಲ, ನಾನು ಆ ಮೂರ್ಲೆ ಬಿದ್ರ ಧೂಳ್ ಬಿದ್ರ ರೂಮಕ್ ಹೋಗ್ಬೇಕೆ, ಅವ್ರನ್ನ ಕರ್ಕೊಂಡ್ಬಂದು ಈ ಚೆನ್ನಾಗಿರೋ ರೂಮಾಗ ಮಲಗಿಸ್ತಾರೆ. ಹ್ಮ್, ನಾನು ಒಪ್ಕೊಳಕಿಲ್ಲಪ್ಪ, ಒಪ್ಕೊಳಕಿಲ್ಲ. ಇವ್ರು ಏನಾರು ಮಾಡ್ಕೊಳ್ಳಿ, ನಾನಂತೂ ಒಪ್ಕೊಳಕಿಲ್ಲ. ಹ್ಮ್, ನಾನು ಒಪ್ಪಿದ್ರೆ ನನ್ ಗಂಡ ಒಪ್ಬೇಕಲ್ಲ. ನನ್ ಗಂಡ ಈ ರೂಮ್ ಜೀವನ ಇರ್ತಾನ ಅಂತಾನ, ಅದ್ ಹೆಂಗ್ ಬಿಟ್ಟು ಕೊಟ್ಬಿಡ್ತಾನ? ನನ್ ಗಂಡ ಒಪ್ಪಕಿಲ್ಲಮ್ಮ, ಅದ್ನ ಹೇಳ್ತೀನಿ ಇರು. ಹ್ಮ್, ಅವ್ರನ್ನ ಎಲ್ಲ ಕಳ್ಸೋರ್ ಆಗಕ್ಕಿಲ್ವೇ? ಹ್ಮ್, ಏನ್ ಸಾವ್ಕಾರ ಮನೆ ಅಂದ್ರೆ ಏನು ಇದ್ರಲ್ಲ ಉಪ್ಪರ್ಕೆ ಮೇಲೆ ಬರ್ದವ್ರೇನ? ಹಂಗಾರೆ ಸೀಟು ಮನೆಯಾಗ ಧೂಳಿರೋ ಮನೆಯಾಗ ಎಲ್ಲ ಮಲಿಕಂತಾರಪ್ಪ. ಅವರೆಲ್ಲ ನಿಜವಾದ ಜೀವನ ಮಾಡ್ತಿಲ್ವೇ? ಹ್ಮ್, ಮತ್ತೆ ಇಲ್ದಿರೋದೆಲ್ಲ ಮಾಡ್ತಲಪ್ಪ ಅವ್ರ್ಗ. ಏನೇ ಛತ್ರಿ ಬಿಲ್ಲಿ ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡ್ತಿದ್ದಿ? ಹಾ, ಏನ್ ನಿಮ್ಮ ಅಪ್ಪ ಕಟ್ಟಿಸ್ಕೊಟ್ಟಿದ್ದ, ನಿಮ್ಮ ಅವ್ವ ಕಟ್ಟಿಸ್ಕೊಟ್ಟಿದ್ದ ರೂಮ? ಹಾ, ಗಂಡ ಮನೆಗೆ ಬಂದ್ಮೇಲೆ ಹೆಂಗಿರ್ಬೇಕು, ಹೆಂಗ್ ಬಿಡ್ಬೇಕು, ಆ ಬಡವ್ರ ಬಗ್ರು ಹೆಂಗ್ ಇದು ಮಾಡ್ಬೇಕು, ಬಂದವ್ರ ಟೀಯಾಕ ಹೆಂಗ್ ರೂಮ್ ಬಿಟ್ಕೊಡ್ಬೇಕು, ಇವೆಲ್ಲ ನಿಮ್ಮ ಅಪ್ಪ ನಿಮ್ಮ ಹೇಳ್ಕೊಟ್ಟಿಲ್ಲ. ಆ ರೂಮ್ ಬಿಟ್ಕೊಡು ಅಂತ ತಕ್ಷಣ ಮುಖ ಸಿಂಟಿಸ್ಕೊಂಡು ಆ ಕಡೆ ಕುಂತಿಯಲ್ಲ, ಏನಮ್ಮಿ? ಅಲ್ರಿ ಅತ್ತೆ, ಏಟ್ ದಿನ ನಮ್ಗಂತ ರೂಮ್ ಕೊಟ್ಬಿಟ್ಟು ಇವಾಗ ಅವ್ರನ್ನ ಕರ್ಕೊಂಡ್ ಬಂದಿರ್ಸಿದ್ರೆ ನಾವು ನನ್ ಗಂಡ ಧೂಳ್ ಬಿದ್ದಿರೋ ರೂಮ್ ಮಾಡ್ಕೋಬೇಕ. ನಾನು ಒಪ್ಕೊಂಡ್ರೆ ನನ್ ಗಂಡ ಒಪ್ಕೋಬೇಕಲ್ಲ. ನನ್ ಗಂಡ ಈ ರೂಮಾಗ ಜೀವನ ಇಟ್ಕೊಳಣ, ಅವನ್ ಮಾತ್ರ ನಿಜವಾಗ್ಲೂ ಒಪ್ಕೊಳಕ್ ಬೇಕಾರೆ ಕೇಳಿ ನೋಡಿ ನನ್ ಗಂಡನ. ಯಾವಳಮ್ಮಿ ಅಂದೋನು, ಯಾವ ನಂದೋನು? ಹಾ, ಬಿಟ್ಕೊಡಕಿಲ್ಲ ಅಂತ ಹೇಳಿ ಇರು, ನಿನ್ ಗಂಡನ ಕೂಗ್ತೀನಿ. ಅವನನ್ನೇ ರೂಮ್ ಬಿಟ್ಕೊಡಕಿಲ್ಲ ಅಂತ ಹೇಳಿ ಇರು, ನಿನ್ ಗಂಡನ ಕೂಗ್ತೀನಿ ಒಂಚೂರು. ಅವ್ನ ಹೆಂಗಂದ ಹೆಂಗ್ ಬಿಟ್ಟ ಕೇಳ್ತೀನಿ. ಹಾ, ಇಂಥವೆಲ್ಲ ಹೇಳ್ಕೊಡ್ತಾರೆ ಇರ್ತೀಗ? ಹಾ, ಈಗ್ಲೇ ಇರು, ಕರಿತೀನಿ ನನ್ ಮಗನ. ಲೋ ರಾಕೇಶ, ರಾಕೇಶ, ಬರಲ್ಲ ಇಲ್ಲಿ ಒಳಗ್ ಹೊರಕ ಬೈದು ಒಳಗ್ ಬರಲ್ಲ ಇಲ್ಲಿ ರೂಮಕ್ಕ ಬಾ ಅಂತ ಹೋಗಿದ್ದು ರೀ. ಹಂಗ ಬರ್ರಿ ನೀವು ಒಂಚೂರು ಏನೋ ಬಾಳ ಬಿಚ್ಚಕತ್ತಾರೆ ಇವ್ರಿಬ್ರು. ಬಾರ ಇಲ್ಲಿ ರಾಕೇಶ, ನಿನ್ನೆ ಕೂಗಕತ್ತಿರೋದ್ ಬರ್ತಿ ಬರಕಿಲ್ಲ.
ಎದಕ್ಕ ಲಕ್ಷ್ಮಿ, ಯಾರೇನಂದ್ರೆ ಯಾರ್ ಬಾಲ ಬಿಚ್ಚಕತ್ತಿರೋದು? ಏನಂತ ಬಾಲಕ್ಕೆ ಬಿಚ್ಚಕತ್ತಾರ? ಯಾ ಬಾಲ ಕಟ್ ಮಾಡ್ಬಿಡು ಹೇಳು. ಯಾರ್ ಬಿಚ್ಚುತ್ತಿರೋದು ಬಾಲವ ಅಂತ ಕೇಳಿದ್ದ ಹೇಳ. ಯವ್ವ, ನೀನ್ ಯಾಕೆ ಈಟೊಂದ್ ಗರಂ ಆಗಿದಿ, ಹಿಂಗ್ ನೋಡಕತ್ತಿ ಯಾಕೆ? ನಾನೇನಾರು ತಪ್ಪು ಮಾಡಿದೀನಿ? ಯಾಕೆ ಹಿಂಗ್ ನೋಡಕತ್ತಿ ಯವ್ವ? ಈ ಏನೈತೆ ಹಿಂಗ ಉಳದೆ ನನ್ನ ತಿನ್ಕೊಳ್ಳೊಳಗ್ ನೋಡ್ತಿದ್ದಿಲ್ಲ ಯವ್ವ?
ಏನಾರ ನಿನ್ನ ಹೆಂಡ್ರಿಗೆ ಹೇಳ್ಕೊಟ್ಟಿದ್ದಿಲ್ಲ ನೀನು? ಆ ಈ ರೂಮ್ ನಾನು ಬಿಟ್ಕೊಡಕಿಲ್ಲ, ಈ ರೂಮ್ ನಂದು ಹಂಗ ಹಿಂಗ ಅಂತ ಹೇಳಿ ನಿನ್ನ ಹೆಂಡ್ರಿಗೆ ಹೇಳ್ಕೊಟ್ಟಿ. ನಾನು ಇರು ಸಾವುಕಾರ ಬಂದವ್ರೆ, ಸಾವುಕಾರ ಸಾವುಕಾರ ಇರ್ತೀನಿ, ಈ ರೂಮ್ ಬಾಣ್ತನ ಒಂದ್ ಐದಾರು ತಿಂಗಳು ಮಾಡ್ ಕಳ್ಸುಮ. ಅದಕ್ಕೆ ಈ ರೂಮ್ ಬಿಟ್ಕೊಡು, ಆ ಕಡೆ ರೂಮ್ ಹಳೆ ರೂಮ್ ಎಲ್ಲ ಧೂಳ ಜಾಸ್ತಿ ಐತಿ, ಮಗುಗ ಧೂಳ ಪಾಳ ಆಗಿ ಹಾಕ್ಬೇಕು, ನಾವು ನೋಡ್ಕೊತಿರೋದ್ರಿಂದ ಅಂತ ಹೇಳಿ ಇವ್ಳಿಗೆ ಹೇಳುದ ನನ್ ಗಂಡ ಬಿಟ್ಕೊಡಕಿಲ್ಲ ರೂಮ್ ಅಂತ ಕೇಳ್ತಾಳ. ನೀವು ಬಿಟ್ಕೊಡಕಿಲ್ಲ ರೂಮ್ ನ? ಹಾ, ಹೇಳ್ರಲ್ಲ, ಗಂಡ ಹೆಂಡ್ತಿ ಏನು ಇಷ್ಟ ಮೆಡ್ಗಕ್ಕೆ ಕಲ್ತಿರೇನ ರೂಮ್ ಬಿಟ್ಕೊಡಕ? ಇವಾಗ ನೋಡ್ರಿ, ನನ್ ಗಂಡ ಹೇಳ್ತಾನೆ, ನನ್ ಗಂಡ ಈ ರೂಮ್ ಜೀವನ ಇಟ್ಕೊಳ್ಳೋಣಂತ, ಬಿಟ್ ಕೊಡೋದೇ ಇಲ್ಲ. ನಮ್ಮ ಅತ್ತೆ ಹೇಳಿದ್ರು ಅಷ್ಟೇ, ನಮ್ಮ ಮಾಮ ಹೇಳಿದ್ರು ಅಷ್ಟೇ, ಬಿಟ್ ಕೊಡಲ್ಲ ಅಂದ್ರೆ ಬಿಟ್ ಕೊಡಲ್ಲ ಅವನು.
ಯಾವ ಬೋಸುಡಿ ಅವ ಹೇಳ್ದೋಳು, ಯಾವ ಬೋಸುಡಿ ಹೇಳ್ದೋಳು, ಯಾ ಯಾವ ನನ್ ಮಗ ಹೇಳ್ದೋನು? ಆ ನಾನೇ ರೂಮ್ ಬಿಟ್ಕೊಡಕಿಲ್ಲ ಅಂತ ಹೇಳಿ ಇದೇನ್ ಚಿನ್ವೆ ರನ್ವೆ ನಂದೇನಾರು ಆ, ಸೊತ್ತೆ ಇಲ್ಲ ನಮ್ಮ ಅವನೇ? ಹಾ ನಮ್ಮವ್ವ ನಮ್ಮಪ್ಪ ಕಣಪ್ಪ, ನಾನು ಯಾರಿಗೂ ಬಿಟ್ಕೊಡಕಿಲ್ಲ, ನನ್ನ ಒಬ್ಬನ್ಗೆ ಸೇರ್ಬೇಕಾಗಿದ್ದು. ಆ ನಾನ್ ಹಿರಿಯ ಅಂತ ನನ್ನ ಇದು ನನ್ನ ಒಬ್ನೇ ಮಗ ಅಂತನ್ನಕ ಆ ನಮ್ ಚಿಕ್ಕಮ್ಮನ ಮಕ್ಳು ದೊಡ್ಡಮ್ಮನ ಮಕ್ಳು ಯಾರು ಬಂದ್ ಕೇಳ್ತಾರ ನಿನ್ನ ರೂಮು ಇವತ್ತು ಬಂದು ಮಕ್ಕಂಡಿರ್ತಾರ, ನಾಳೆ ಬಿಟ್ ಕೊಡ್ತಾರ ಬಿಡು ಅತ್ತಾಗ. ಹ್ಮ್ ಈಗ ಬ್ಯಾಂಟನ್ ಮಾಡಕ್ ತಾನೇ ನೀ ಕೇಳ್ತಿರೋದು, ನಾ ಏನ್ ಬಿಟ್ಕೊಡಕಿಲ್ಲ ಅಂತ ಅಂತೀನಿ, ಬಿಟ್ ಕೊಡ್ತೀನಿ ತಕ.
ಅಲ್ಲ, ನನ್ ಗಂಡ ನನ್ ಜೊತೆ ಪಕ್ಕ ಬರ್ತಾರಲ್ಲ ಅನ್ನುವ ಈ ರೂಮಾಗ ನನ್ ಜೀವನ ಇಟ್ಕೊಂಡಿನಿ, ಅದಕ್ಕೆ ನಮ್ಮ ಅತ್ತೆಗೂ ಬಿಟ್ಕೊಡಲ್ಲ, ನಮ್ಮ ಬಾವದಿಗೂ ಬಿಟ್ಕೊಡಲ್ಲ, ಯಾರಿಗೂ ಬಿಟ್ಕೊಡಲ್ಲ ಅಂತಿದ್ದ. ಇವಾಗ ನೋಡಿದ್ರೆ ಹಿಂಗ ಅನ್ನಕತ್ತಾನ, ಸಾವ್ಕಾರ ರೀತಿ ಬಿಟ್ಕೊಡ್ತಾನೆ, ಸಾವ್ಕಾರ ಮನೆಗೆ ಬಿಟ್ಕೊಡ್ತಾನೆ. ನಂಗೆ ಇದನ್ನ ಹೇಳೇ ಇಲ್ಲ ನನ್ ಗಂಡ. ಇವಾಗ ನಮ್ಮ ಅತ್ತೆ ನನ್ ಹೊಡಿತಾಳ, ಓಡಿಸ್ಕೋಬೇಕು ಅಷ್ಟೇ.
ನನಗ್ ಗೊತ್ತಿತ್ತು ನನ್ನ ಹೆಂಡ್ರು ಒಂದಲ್ಲ ಒಂದಿನ ಹಿಂಗ್ ಮಾಡ್ತಾಳ ಅಂತೇಳಿ. ಅದಕ್ಕೆ ಆಕಿ ಗೊಚ್ಚ ಜೊತೆಗೆ ಇಲ್ದಿರೋದೆಲ್ಲ ಓಡ್ಬಿಟ್ಟಿದೆ. ನಂದ ರೂಮು ಆ ನಮ್ಮಪ್ಪ ನಮ್ಮವ್ವ ಕಳ್ಸಿದ್ರು, ನಂದೇ ಇಲ್ಲ ಅಂತಲ್ಲ, ಆದ್ರೆ ಕಷ್ಟ ಸುಖಕ್ಕೆ ಆಗ್ಬೇಕು ಬಿಡ್ಬೇಕಂತ ನಮ್ಮಪ್ಪ ನಮ್ಮವ್ವ ನಂಗೆ ಹೇಳ್ಕೊಟ್ರು ಅಲ್ವೇ. ಹ್ಮ್ ನಾನು ಇವಳಿಗೆ ಸುಮ್ನೆ ಅಂದೆ. ನಮ್ಮ ಅಕ್ಕ ನಮ್ಮ ಬಾವ ಬಂದಾಗಲೂ ಒಂದ್ಸಲ ಬಿಟ್ಕೊಟ್ಟಿನಿ. ಆ ಯಾವಾಗ್ಲೂ ಬಿಟ್ಕೊಡ್ತಾನೆ ಇರ್ತೀನಿ ರೂಮ್ನ. ಈ ಮುಂಡದ ಕಗ್ ಮುಂಡದ ರವರಟಿ ಹೋಗಿ ಹೋಗಿ ಕುತ್ಕೊಂಡು ನೋಡಿಲ್ಲ ಅಂತ. ಅದಕ್ಕೆ ನಮ್ಮ ಅವ್ವನ್ ಮುಂದೆ ಆಡಕತ್ತಾಳ. ನಮ್ಮ ಅವ್ವನ್ ತರಿತಾಳ, ತಡ್ಸೋದೇ ನನ್ ಖುಷಿ. ಹ್ಮ್, ಈಗ ಹೊಡಿತಾಳ ಅಂದ್ರೆ ನಮ್ಮ ಅವ್ವ ಒಳಗಿಂದ ನಂಗ ನಂಗ
ಅತ್ತಿಯವರ ಬಿಡ್ರಿ, ಜುಟ್ಟು ಬಿಡ್ರಿ, ಎದಕ್ಕಂಗ್ರಿ ಹಿಡ್ಕೊಂಡ್ ಹೇಳ್ತೀರಿ ಬಿಡ್ರಿ, ಇನ್ನೊಂದ್ ಕಿತ ಹಿಂಗ್ ಹೇಳಕ್ಕಿಲ್ಲ ಬಿಡ್ರಿ, ನಿಮ್ ಮಗನೇ ನನ್ ಜೊತೆ ಹೇಳಿದ್ದು ಬಿಡ್ರಿ, ಇನ್ನೊಂದ್ ಕಿತ ಹಿಂಗ್ ಮಾಡಕ್ಕಿಲ್ಲ ಬಿಡ್ರಿ. ಎಳೆಯೋದೆಲ್ಲ ಲೋಕಲ್ ಮುಂದೆ ಕಿತ್ತೇ ಬರ್ಬೇಕು, ಆ ತರ ಕಿತ್ತು ಬಿಡ್ತೀನಿ. ಆ ತೊಡಗಾಲಿ ತೊಡಗಾಲಿ, ಹಾ ಐನೂರು ರೂಪಾಯಿ ಕೊಟ್ರೆ ಎಲ್ಲ ಖರ್ಚು ಮಾಡ್ಕೊ ಬರೋ ತೊಡಗಾಲಿ ನೀನು. ಹಾ ಬಾರಿ ಇದ್ದಿ ಇಂಥವೆಲ್ಲ ಮಾತಾಡಂತ ನನ್ನ ಮಗನು ನನ್ನ ದೂರ ಮಾಡ್ಬೇಕಂತ ಮಾಡ್ತಿ. ಇಂಥವೆಲ್ಲ ಹೇಳಿ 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 ನನ್ನ ಮಗ ಯಾಕಮ್ಮ ಹೆಂಗ್ ಆಡ್ತಾನ, ನನ್ನ ಮಗಂಗ ಕಷ್ಟ ಸುಖ ಅಂದ್ರೆ ಏನು ಅಂತ ಕಲ್ತೀನಿ. ನಾನು ಇವತ್ತು ದಿನ ಇಲ್ಲಿ ಮಲ್ಕತ್ತಿರ್ಬೋದು, ನನ್ನ ಮಗನ್ನ ಚಾಪೆ ಮ್ಯಾಗ ಮಲಗಿಸಿ ನಮ್ಮಿ. ನನ್ನ ಮಗ ಯಾಕಿಂತ ಶ್ರೀಮಂತಿಕೆ ಬುದ್ಧಿ ಕಲಿತಾನ? ನೀನ್ ಕಲಿತಿಗಳು, ನೀನ್ ಕಲ್ತ್ಬಿಟ್ಟು ನನ್ನ ನನ್ನ ಮಗನ ಮೇಲೆ ತತ್ತಿ. ಹಾ ಅದಕ್ಕೆ ನನ್ನ ಗಂಡ ನನ್ನ ಮಗನ ಇಬ್ರು ಕುಗಿದ್ದು ಇವಾಗ ಅರ್ಥ ಆಯ್ತಾ? ಹಾ ಬರೀ ಒಟ್ಟು ಸುಳ್ಳು ಹೇಳ್ಕೊಂಡು ಸುಳ್ಗಾರ್ತಿ ಸುಳ್ಗಾರ್ತಿ ನೀನು.
ತಲೆಯಾಕ ಎರಡು ಬುಡು ಲಕ್ಷ್ಮಿ ಬುದ್ಧಿ ಕಲಿತಾಳ. ಹಾ ಸೊಸೆನ ಹೆಂಗ್ ಅದ್ಬಸಲ್ಲಿ ಇಡ್ಬೇಕ ಹಂಗಿಡು. ನಮ್ಮ ಅವ್ನ ನಿಟ್ಟಿಲ್ಲಲ್ಲ ಹಂಗ ಒಂದ್ ಮಾತು ತುಟಿಕ್ ಪಿಟಿಕ್ ಅನ್ಬಾರ್ದು ಸೊಸೆರು. ಮನ್ಯಾಗಿರೋರು ಮುಚ್ಕೊಂಡು ಹೊಟ್ಟಿಯಾಗ ಬೇಳೆ ಬೇಯಿಸುದ್ರ, ಗಂಡನ್ ಬುತ್ತಿ ಕಟ್ಟುದ್ರ, ಮನೆ ಅನ್ಕೆ ಬದುಕ್ ನೋಡ್ಕಂದ್ರ, ಮನ್ಯಾಗ ಕುತ್ಕಂದ್ರ ಮಂದಿ ಹತ್ರನು ಮಾತಾಡಕ್ ಹೋಗ್ಬಾರ್ದು. ಮೂರೊತ್ತ ಊರ್ ಮನೆ ಊರ್ ಮನೆ ಅಂತ ಸುತ್ತಾಳ. ಹಾ ನನ್ಗ ನನ್ ಮಗ ಹೇಳವ್ ನಮಿ, ಓಯ್ ಮಾವಂದಿರ ಹೆಂಗ ಅಂತ ಗೊತ್ತಿಲ್ಲ ನಿನ್ಗಿನ್ನ. ಹ್ಮ್ ಎಲ್ ಚೂಟ್ಬೇಕು ಎರ್ತಿರ್ ಕೈಲಿ ನಾನು ಎರ್ತಿರ್ಗೆ ಹೇಳಿನಿ ಅಂದ್ರ ನಿಮ್ ಅತ್ತೆ ಎಲ್ ಚೂಟ್ತಾಳ ತಿಳ್ಕೊಂಬಿಡು. ಓ ನಮ್ಮ ಅತ್ತೆ ನಮ್ಮ ಮಾವ ಮೆತ್ತಗವ್ರೆ ಅಂತ ತಿಳ್ಕೊಂಬಿಟ್ಟಿಯೋ ನೀನು.
ಬಿಡೋದಲ್ರಿ. ಹಾ ಇವ್ರ ಅವ್ವನ್ ಮನೆ ಕರ್ಕೊಂಡೋಗಿ ನನ್ಗ ಇವಾಗ ಹತ್ತಿರ ಕೋಪಕ್ಕ ಇನ್ನ ಇವಾಗ ಚಿತ್ರಿಂಸ ಕೊಡ್ಬೇಕು ಅನ್ಸುತ್ತೆ. ಬುಡಿ ಹೆಣ್ಮಗ ಅಂತ ಹೆಣ್ಮಗ ಅಂತ ನಾನ್ ಸಹಿಸ್ತಾ ನೋಡ್ದ, ನನಗೂ ನನ್ನ ಮಗು ತಂದಿಡೋದ್ ನೋಡ್ತಾಳಲ್ಲ ಇವಾಗ ಏಟೈತಿ. ಹಾ ನಾ ಯಾರು ಅಂತಾರೇನ? ಹಾ ಇದು ಬಿಡು, ಬಂದವ್ರ್ಗ ಇರ್ಲಿ ಚೆನ್ನಾಗಿರ್ಲಿ ಅನ್ನೋ ಕಲ್ ಕಲ್ಸೋದ್ ನೋಡಿನಿ, ಇಂಥವೆಲ್ಲ ಮಾತಾಡ್ತಾಳಲ್ಲ ಇವಾಗ ಏಟೈತಿ. ಆ ದೇವ್ರ ತಪ್ಪೈತ್ರಿ ತಪ್ಪೈತ್ರಿ, ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ರಿ. ಹಾ ಹ್ಞೂ ಅಂತ ಅನ್ನಕ್ಕಿಲ್ರಿ. ನಿನ್ ಮಗ ಮಾಡಿ ತಪ್ಪ ನನ್ಗೆ ಚಟೀರ್ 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 ನೋಡಿದ್ರಲ್ರಿ. ಅವ್ನ್ ಅಂದ್ಬಿಟ್ಟು ನೋಡ್ರಿ ಹೆಂಗಲ್ ಕಿರಿಯಕತ್ತಾನ, ಅಲ್ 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 ಬೀರ ಅಲ್ ಬೀರ ಅವನು. ಹ್ಮ್ ಎಡ್ತಿಗೆ ಹೊಡ್ಸಕ್ಕ ಕೈ ಕಟ್ಕೊತಿರ್ತಾನ, ಅಲ್ ಬೀರ ಅವನು.
ನೋಡ್ದೆನಪ್ಪ ಹೆಂಗಡ್ತಾಳ, ನಾನ್ ಪಡ ನಾನು ಸಪ್ಪಗ್ ನಿಂತಿದ್ರೆ ನಮ್ಮಪ್ಪ ನಮ್ಮ ಅವ್ವಂಗ್ ಹಿಂಗ್ ಅಂದಿಲ್ವಲ್ಲ ಅಂತೇಳಿ ಅಲ್ಲಿ ಕಿರಿತಾಳಲ್ಲ ಅಂತಾಳಲ್ಲಪ್ಪ, ಏಟೈತಿ ನೋಡಪ್ಪ ಅವಳ್ಗ. ಹ್ಮ್ ಅಪ್ಪ ಅವ್ವ ಮಕ್ಳಿಗೆಲ್ಲ ತಂದಿರ್ತಾಳಲ್ಲಪ್ಪ ಇವಳು. ಇನ್ನ ಹಾಕೊಡಿ ಲಕ್ಷ್ಮಿ ಜುಟ್ಟಿಡ್ದು ಗುಂಜಾಡು. ಹ್ಮ್ ಸೊಸೆರ್ನ ಹೆಂಗ್ ಅದ್ಗೋಸಲ್ಲಿ ಇಟ್ಕೋಬೇಕಿತ್ತ. ನನ್ ಮಗ ಪಾಪ ಯಾವ್ದೋ ಬ್ಯಾಸರದಲ್ಲಿ ನಿಂತಾನ, ಅಲ್ಲಿ ಕಿರ್ತಾನ ಅಂತ ಹೇಳ್ತಾಳ, ಅಲ್ಲಿ ಕಿರ್ತಾನ ಅಂತೇಳಿ ಬಡಿ ಇನ್ನ ಎರಡು. ನಾವು ಗೊತ್ತಲ್ಲ ನಟ ಸಾರ್ವಭೌಮೆ ಮಗ. ಹ್ಮ್ ನಾ ಅವ್ರಿಗಿಂತ ಇನ್ನ ನಟ ಸಾರ್ವಭೌಮ ಬರುತ್ತೆ. ನನ್ನ ಹೆಂಡ್ರಿಗೆ ಒಡ್ಸೋದ್ರಲ್ಲಿ ಏನೋ ಒಂಥರ ಮಜಾ, ಏನೋ ಒಂಥರ ಕಿಕ್. ನಮ್ಮ ಅವ್ವ ಹೊಡಿಬೇಕು, ನಮ್ಮ ಅಪ್ಪ ಇತ್ತಿರ್ಬೇಕು, ಇದಾ ಒಂಥರ ಮಜ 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 ಮಜ.
ಮಾಡ್ತೇಮಿ ಮಾಡ್ತೇಮಿ, ಇನ್ನೊಂದ್ಕಿತ ಮಾತಾಡ್ತೇಮಿ. ಹೋಗಮಿ ಹೋಗಿ ಗಂಡ ಹೆಂಡತಿ ಯಾರು ಮಕ್ಕಬೇಕು. ಈ ರೂಮ್ ಖಾಲಿ ಮಾಡ್ಬೇಕು, ಪಟ ಪಟ ಖಾಲಿ ಖಾಲಿ ಮಾಡ್ಬೇಕು. ಹಂಗೆ ಅವ್ರದ ಉಚ್ಚ ಬಟ್ಟೆ, ಕರಪ್ಸ್ ಬಟ್ಟೆ ಎಲ್ಲನೂ ಬಟ್ಟೆ ಅವ್ರದ್ದು ಬಕೆಟ್ ಮುಗಿದು ಹಾ ಅದೆಲ್ಲ ಬೇರೆ ಬೇರೆ ಇಟ್ಟು ಬಕೆಟ್ಗಳು ಇಡು ಅಲ್ಲಿ. ಹಾ, ಅವ್ರು ಹಾಕ್ತಾರೆ. ಇನ್ಮ್ಯಾಗ ಎಲ್ಲ ನಾನು ಹೇಳ್ದಂಗೆ ಇರ್ಬೇಕಷ್ಟೇ. ನಾನು ಏನಾರು ಇಂತ ಮಾಡೇ ಮಾಡೇ ಬಡ್ಸ್ಕೊಂತೀನಿ. ಹ್ಮ್ ನನ್ಗೆ ಯಾಕಪ್ಪ ಬೇಕು ಮನೆ ಉಸಬ್ರಿ? ಈ ರೂಮ್ ಆದ್ರೇನು, ಕೆಳಗ್ ಚಾಪೆ ಆದ್ರೇನು, ಮಲ್ಕೋಬೇಕು. ನನ್ನೇ ನಮ್ಮವ್ವ ಸೂಪರ್ ಮೇಲೆ ಮಲಗಿಸೋಳೆ. ನನ್ ಗಂಡ ಬಿಟ್ಕೊಡಕಿಲ್ಲ ಅಂದ್ಮೇಲೆ ನನ್ ಗಂಡ ಬರ್ಬೇಕು ಹೋದ್ರೆ ನಮ್ಮವ್ವ ನನ್ನ ಕೆಳಗೆ ನಮ್ಮ ಅತ್ತೆ ನನಗೆ ಸರಿಯಾಗಿ ಬಿಡೋದು. ಆಗ್ಬೇಕಾಗುತ್ತೆ ನನ್ಗೆ ಈ ಕಲ್ಪ ನಂಗೆ ಆಗ್ಬೇಕಾಗುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.